ವಿವಾದ ಬೇಕಾಗಿಲ್ಲ. ಯಾಕವರು ವಿವಾದ ಮಾಡ್ತಾರೋ ಗೊತ್ತಿಲ್ಲ. ಹಿಂಗೆ ಟಿಪ್ಪು ಎಕ್ಸ್ಪ್ರೆಸ್ನನ್ನು ನಿಲ್ಲಿಸಿದ್ರು ಹಿಂದೆ. ಟಿಪ್ಪು ಎಕ್ಸ್ಪ್ರೆಸ್ ಆವಾಗ ಹಿಂದೆ ಆ, ನಮ್ಮ ರೈಲ್ವೆ ಮಂತ್ರಿ ಆಗಿದ್ದಂಥ ಆ, ಆ, ಮಾಡಿದ್ರು ಟಿಪ್ಪು ಎಕ್ಸ್ಪ್ರೆಸ್. ಟಿಪ್ಪು ಕೇಳಿ, ಟಿಪ್ಪು ಎಕ್ಸ್ಪ್ರೆಸ್ ನಿಲ್ಲಿಸಿದ್ರು, ಹೌದಾ?
ಹೌದು.
ಆಗ ಈಗ ಇದನ್ನ ರಾಜರು ರಾಜರಿಗೆ ಅವಮಾನ ಅಂತ ಹೇಳಿದ್ದಾರೆ. ಯಾರು ರಾಜರು ಮಾಡಿರುವ ಕೆಲಸಕ್ಕೆ ಯಾರೂ ಅವಮಾನ ಮಾಡಿಲ್ಲ, ಯಾರೂ ಮಾಡಿಲ್ಲ, ಯಾರ್ಯಾರೂ ಮಾಡಿಲ್ಲ. ಈ ಥರ ಅಲ್ಲಿ ಶಾಸನವೇ ಇದೆ. ಆ ಶಾಸನವನ್ನು ನೀವು ನೋಡಬೇಕಾದವರು ನಿಮ್ಮ ಕರ್ತವ್ಯ. ಶಾಸನ ನೋಡದೆ ಹಳೇ ಶಾಸನ ಸುಮ್ಮನೆ ನೀವ್ಯಾರೋ ಒಂದು ಪುಸ್ತಕ ಬರೆದಿದ್ರು, ಟಿಪ್ಪು ಸುಲ್ತಾನ್ನ ಕೊಂದವರು ಈ ಕೆಂಚೇಗೌಡ ಅಂತ, ಆಯ್ತಾ? ಅದು ಅತಿ ಅತಿಯಾಗೋಯ್ತು. ಯಾವ ಉರಿಗೌಡನು ಯಾ ಏನು ವೀರಾದಿ ವೀರ ಟಿಪ್ಪು ಸುಲ್ತಾನ್ ಸಾಮಾನ್ಯ ಅಲ್ಲ. ಈ ನಾಡಿಗಾಗಿ ತನ್ನ ಎರಡು ಮಕ್ಕಳನ್ನ ಒತ್ತೆ ಇಟ್ಟವನು ದೇಶಕ್ಕೆ. ಸುಮ್ಮನೆ ಇವೆಲ್ಲ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ತಪ್ಪು ತಿಳ್ಕೊಳ್ಳಿ ಅಂತ ಕೊಡ್ತಕ್ಕಂಥ ಮತ್ತು ಅಪಚಾರ ಮಾಡ್ತಕ್ಕಂಥ ಈ ಇತಿಹಾಸಕ್ಕೆ ಯಾರು ಅಪಚಾರ ಮಾಡಬಾರ್ದು, ಯಾರೇ ಆಗಿರಲಿ.